ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ INBCWF ಯುವ ಘಟಕದ ರಾಜ್ಯಾಧ್ಯಕ್ಷರಾದ ನಾಗರಾಜ್ ಅವರ ಹುಟ್ಟುಹಬ್ಬ ಆಚರಣೆ ಮಾಡಲಾಯಿತು. ಬೃಹತ್ ಗಾತ್ರದ ಹೂವಿನ ಹಾರ ಹಾಕಿ ಕೇಕ್ ತಿನ್ನಿಸುವ ಮೂಲಕ ಯುವ ಘಟಕದ ಜಿಲ್ಲಾಧ್ಯಕ್ಷ ಎಸ್ಎನ್ ನವೀನ್ ಸೇರಿದಂತೆ ಹಲವರು ಹುಟ್ಟುಹಬ್ಬದ ಶುಭ ಕೋರಿದರು. ಈ ವೇಳೆ ಮಾತನಾಡಿದ ನೂತನ ರಾಜ್ಯಾಧ್ಯಕ್ಷ ನಾಗರಾಜ್, ಇಂದು ತುಂಬಾ ಸಂತೋಷದ ದಿನ. ನನ್ನೆಲ್ಲ ಆತ್ಮೀಯರು ನನಗೆ ಸಾಮಾಜಿಕ ಜಾಲತಾಣಗಳ ಮೂಲಕ ನೇರವಾಗಿ ಬಂದು ಹುಟ್ಟುಹಬ್ಬದ ಶುಭ ಕೋರುತ್ತಿದ್ದಾರೆ. ಇದು ನನ್ನ ಜವಾಬ್ದಾರಿ ಹೆಚ್ಚಿಸಿದ್ದು, ಪಕ್ಷ ಕೊಟ್ಟಿರುವ ಜವಾಬ್ದಾರಿಯನ್ನು ನಿರ್ವಹಿಸುತ್ತೇನೆ. ಎಲ್ಲರ ಪ್ರೀತಿ ಉಳಿಸಿಕೊಂಡು ಹೋಗುತ್ತೇನೆ ಎಂದರು. ಈ ವೇಳೆ ಸತೀಶ್ ಸಾಗರೆ, ಮಂಜು, ರಾಘವೇಂದ್ರ, ಸ್ವಾಮಿ ಶಿರಮಳ್ಳಿ, ಜೀವನ್, ಶಿವು, ಲೋಕೇಶ್, ವಿಜಯ್ ಸೇರಿ ಹಲವರು ಉಪಸ್ಥಿತರಿದ್ದರು.
ಸರ್, ನಾನು ಹುಟ್ಟುಹಬ್ಬ ಆಚರಿಸಿದಂಥ ನನ್ನೆಲ್ಲ ನನ್ನ ಮಿತ್ರರಾದಂಥವ್ರು ಎಲ್ಲರಿಗೂ ಧನ್ಯವಾದ ಅರ್ಪಿಸುತ್ತೇನೆ. ನಾನು ಹುಟ್ಟುಹಬ್ಬ ಆಚರಿಸಿ ಪಾಪ ಬಂದಿದ್ದಾರೆ, ನನ್ನ ಅಭಿಮಾನಗಳನ್ನು ತೋರಿಸಿದ್ದಾರೆ. ಆ ಅಭಿಮಾನಕ್ಕೆ ನಾನು ಅವ್ರಿಗೆ ಹೃತ್ಪೂರ್ವಕವಾಗಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ ಸರ್ ನಾನು ಇದಕ್ಕೆ.
ಚುನಾವಣೆ ಹತ್ರ ಬರ್ತಾ ಇದೆ, ದೊಡ್ಡ ಜವಾಬ್ದಾರಿ ಕೂಡ ಇದೆ. ಯಾವ ರೀತಿ ಪಕ್ಷ ಸಂಘಟನೆ ಮಾಡ್ತೀರಾ ಅಂತ?
ಸರ್, ಈಗ ಅದನ್ನೇ ನಾನು ಸರ್, ಈಗ ಯೂತ್ ನಾನು INBCWF youth ಅದು ರಾಜ್ಯಾಧ್ಯಕ್ಷನಾಗಿ ಸರ್, ಈಗ ಪ್ರತಿಯೊಂದು ಜಿಲ್ಲೆ ಅಂತ ವಾರ್ಡ್ನಲ್ಲಿ ಸರ್ ನಾನು ಇದನ್ನು ಕಾರ್ಯಕ್ರಮ ಹಮ್ಮಿಕೊಳ್ತಾ ಇದ್ದೀನಿ ಸರ್. ಈಗ ನೆಕ್ಸ್ಟ್ ನಾವು ಬಿಜಾಪುರ ಇದೆ, ಶಿವಮೊಗ್ಗ, ದಾವಣಗೆರೆ, ನೆಕ್ಸ್ಟು ಸರ್ ಬೆಳಗಾಂ ಇದೆ, ನೆಕ್ಸ್ಟು ಚಾಮರಾಜನಗರ, ಮೈಸೂರಲ್ಲೂ ಸಹ ಕಾರ್ಯಕ್ರಮ ಹಮ್ಮಿಕೊಂಡು ಸರ್ ಪ್ರತಿಯೊಂದು ಜಿಲ್ಲಾವಾರು ನಾವು ಕಾರ್ಯಕರ್ತರನ್ನು ಸಭೆ ಮಾಡಿಕೊಂಡು ಪಕ್ಷಕ್ಕೆ ಮುಂದೆ ಹೇಗೆ ಸಂಘಟನೆ ಆಗಬೇಕು ಅಂತ ನಾವು ಅಂದರೆ ನಮ್ಮ ಹಂತ ಹಂತವಾಗಿ ನಮ್ಮ ಕಾರ್ಯಕ್ರಮ ರೂಪ ತರಬೇಕು ಅಂತ ಸಭೆ ಮಾಡ್ತಾ ಇದ್ದೀವಿ ಸರ್ ಪ್ರತಿಯೊಂದು ಜಿಲ್ಲೆಯಲ್ಲೂ sir. Okay sir, thank
sir, ಇಲ್ಲಿ.
ಸರ್, ಈ ದಿನ ತುಂಬ ವಿಶೇಷವಾದ ದಿನ. ಯಾಕಂದರೆ ನಮ್ಮ ನಾಗರಾಜ್ ಅವರದ್ದು ಇವತ್ತು ಹುಟ್ಟುಹಬ್ಬ. ಹುಟ್ಟುಹಬ್ಬದಿಂದ ಸುಮಾರು ಜನ ನಮ್ಮ ಕಾರ್ಯಕರ್ತರೆಲ್ಲ ಸೇರಿ ನಾವು ಒಗ್ಗಟ್ಟಿಂದ ಒಮ್ಮತದಿಂದ ನಾವು ಮಾಡ್ತಾಯಿದ್ದೀವಿ. ಇದೊಂದು ಶುಭ ಸಂದರ್ಭದಲ್ಲಿ ಅವ್ರಿಗೆ ಇನ್ನೂ ಹೆಚ್ಚಿನ ಅಧಿಕಾರ ಸಿಗಲಿ ಅಂತ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಇರಲಿ ಅಂತ ನಾನು ಬಯಸ್ತೀನಿ.
ಕೊಡಿ.
ಇಂದು ನಮ್ಮ ರಾಜ್ಯ INBCWF ಅಧ್ಯಕ್ಷರಾದ ನಾಗರಾಜ್ ಅವ್ರಿಗೆ ಇವತ್ತಿನ ದಿನ ಹುಟ್ಟುಹಬ್ಬ ಆಚರಿಸಲಾಗಿದೆ. ಇಲ್ಲಿ ಬಂದಿರೋಂತಕ್ಕ ಎಲ್ಲ ಕಾರ್ಯಕರ್ತರುಗಳಿಗೆ, ಇವರು ಯಾರು ಪುಟ್ಟರಾಜು, ಕಾರ್ಯಾಧ್ಯಕ್ಷರಾದ ಪುಟ್ಟರಾಜು ಅವ್ರಿಗೆ, ಮತ್ತು ನಾಣಿ, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ INBCWF ಆದ ಪ್ರಧಾನ ಕಾರ್ಯದರ್ಶಿ ನಾಣಿ ಅವರು ಇದ್ದಾರೆ. ಅವರೆಲ್ಲರಿಗೂ ಕೂಡ ಈ ಒಂದು ಹುಟ್ಟುಹಬ್ಬಕ್ಕೆ, ನಾಗರಾಜ್ ಅವರ ಹುಟ್ಟುಹಬ್ಬಕ್ಕೆ ಆಗಮಿಸುವ ಎಲ್ಲರಿಗೂ ಅಭಿನಂದನೆ ಸಲ್ಲಿಸ್ತಾ, ಹೀಗೆ ಮುಂದೆ ಪಕ್ಷ ಸಂಘಟನೆ ಮಾಡಬೇಕು. ಮತ್ತು ಅಧ್ಯಕ್ಷರಾದ ನಾಗರಾಜ್ ಅವರು ಕೂಡ ಎಲ್ಲ ಇಲ್ಲಿ ಬಂದಿರತಕ್ಕಂಥ ಎಲ್ಲರೂ ಸಪೋರ್ಟ್ ಇದೆ. ಮುಂದಿನ ದಿನಗಳಲ್ಲಿ ಏನು MP ಚುನಾವಣೆ ಇದೆ, ಅದೆಲ್ಲ ಪಕ್ಷ ಸಂಘಟನೆ ಮಾಡಬೇಕು. ಮತ್ತು ಅವರು ನಾವೆಲ್ಲರೂ ಕೂಡ ಬೆಂಬಲ ಇದೆ, ಅವ್ರ ಮಾರ್ಗದರ್ಶನ ನಾವೆಲ್ಲರೂ ಕೂಡ ಹೋಗ್ತೀವಿ ಅಂತ ಹೇಳ್ತಾ ನಮ್ಮ ಮಾತು ಮುಗಿಸ್ತೇನೆ.